ಅಂತ.
ಕೋಡಮಗ್ಗಿ ಅಂತ. ಹೋರಿ ಹೆಸರು?
ಊರ ಹೆಸರು NT ಸಾಹುಕಾರ ಅಂತ.
ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತೀರಾ.
ಹಾಂ ಅಣ್ಣ.
ಅಭಿಮಾನಿಗಳನ್ನ ಏನ್ ಗಳಿಸಿದೆ ಅಣ್ಣ ಇದು ಹೋರಿ?
ಅಣ್ಣ, ಅಭಿಮಾನಿಗಳು ಅಂದ್ರೆ ಲೆಕ್ಕನೇ ಇಲ್ಲ.
NTC ಅಂತ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ.
ಹಾಂ ಅಣ್ಣ, ಹೌದು.
ಇದು ಬಿಟ್ರೆ ಈ NTC ಅನ್ನೋ ಒಂದು ಬ್ರ್ಯಾಂಡ್ ಮೇಲೆ ಎಲ್ಲ ಹೋರಿಗಳಿಗೂ ಒಂದೊಂದು ಹೆಸರಿದೆ.
ಹಾಂ ಅಣ್ಣ, ಒಂದು ಹೆಸರಿದೆ.
ಈ NTC ಅಂದ್ರೆ ಏನಣ್ಣ ಅದು?
NTC ಅಂದ್ರೆ ಅವ್ರ ಅಪ್ಪ ಸರ್ನೇಮ್ ಅಣ್ಣ ಅದು.
ಸರ್ನೇಮ.
ಅಂದ್ರೆ ನಾಗರಾಜಪ್ಪ ತಾರ್ಕೇಶಪ್ಪ ಚಳಗೇರಿ ಅಂತ ಹೇಳಿ.
ಹಾ, ಚಳಗೇರಿ ಅಂತ ಹೇಳಿ.
ಹಾಂ,
ಇದು ಹೋರಿ ಮಾಲೀಕರು ಬಂದವಣ
ಮಾಲಕರು ಮಾಸೂರಣ್ಣ, ಮುತ್ತುರಾಜ್ ಅಂತ ಹೇಳಿ.
ಮಾಸರು ಅವ್ರ.
ಅಣ್ಣ, ಈಗ ನಮ್ಮ ಅಪ್ಪನ ನಾವು ಮಾತು ಕೇಳ್ತಾ ಇಲ್ಲ ಗೊತ್ತಿಲ್ಲ, ಆ ಥರ ಕೇಳ್ತದಣ್ಣ ನಮ್ಮ ಮಾತು.
ಹಾ, ಕೇಳದೆ. ಚಿಟ್ಟೆ ಮಲ್ನಾಡ್ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಇಂದ ಬಂದಿರೋದಣ್ಣ. ಹೋರಿ ಬಗ್ಗೆ ಮಾಹಿತಿ ಬೇಕು, ಕೇಳ್ಬೇಕಾ ಹೇಳ್ಬೇಕಾಗತ್ತೆ.
ಹೇಳಿ ಹೇಳಿ.
ನಿಮ್ಮ ಊರು ಅಣ್ಣ?
ನಮ್ಮೂರು ಇಲ್ಲಿ ಮಾಸೂರ್ ಹತ್ರ ಕೊಡಮಗಿ ಅಂತ ಅಣ್ಣ.
ಕೋಡಮಗ್ಗಿ ಅಂತ. ಹೋರಿ ಹೆಸರು?
ಊರ ಹೆಸರು NT ಸಾಹುಕಾರ ಅಂತ ಹೇಳಿ.
NTC ಸಾಹುಕಾರ.
ಹಾಂ, ಬ್ರ್ಯಾಂಡ್ ಅಣ್ಣ, ಬ್ರ್ಯಾಂಡ್ ತುಂಬ ಬ್ರ್ಯಾಂಡ್ ಆಗಿದೆ.
NTC ಸಾಹುಕಾರ ಅಂತ ಬ್ರ್ಯಾಂಡ್ ನೇಮ್ ಅದು. ಬ್ರ್ಯಾಂಡು ತುಂಬಾ ಬ್ರ್ಯಾಂಡ್ ಆಗ್ಬಿಟ್ಟಿದೆ. ಹೋರಿ ನೀವು ಯಾವಾಗ ತಂದಿದ್ದು ಅಣ್ಣ?
ಊರಿಗೆ ತಂದು ಸುಮಾರು ಒಂದು 6-7 ವರ್ಷ ಆಯ್ತು.
ಎಲ್ಲಿಂದ ತಂದಿರೋದು ಹೋರಿ ಇದು?
ಇದು ಚಿಕ್ಲಿಂಗಳ್ಳಿ ಹುಂಕಾರ ಅಂತ ಇತ್ತಣ್ಣ, ಅಲ್ಲಿಂದ ತಂದಿರೋದು
ಹಾ, ಅಲ್ಲಿ ಏನು ಯಾವ್ದ್ರಲ್ಲಿ ತಂದಿರೋದು? ಅರ್ಧ ಮನೆಯಿಂದ ತಗೊಬಂದಿರೋದ?
ಅಣ್ಣ, ಮನೆಯಿಂದ ತಂದಿರೋದು.
ಎಷ್ಟಲ್ಲಿ ಅಣ್ಣ ನೀವು ತರುವಾಗ ಹೋರಿ?
ನಾವು ತಂದಾಗೆಲ್ಲ ಬಾಯಿಗೆ ಹೊಡಿತಾಣ ಇದು, ಬಾಯಿಗೆ ಹೊಡಿತ ನಾವು ತಂದಾಗ.
ಹಾ, ಬಾಯಿ ಹೊಡಿತು ತರುವಾಗ. ಇವಾಗ ಎಷ್ಟಲ್ಲೈತೆ?
ಇವಾಗ ಬಾಯಿಗೆ ಹೊಡಿತಾಣ,
ಬಾಯಿ ಹೊಡಿತೆ, ಆಲ್ರೆಡಿ ಬಾಯಿ ಹೊಡಿದಲ್ಲ.
ಬಾಯಿಗೆ ಹೊಡಿದ್ದೆ ಅಲ್ಲ.
ಹಾ ಸರಿ. ಇದು ಡೈಲಿ ರೂಟೀನ್ ಅಣ್ಣ? ಡೈಲಿ ಫುಡ್ಡು
ಫುಡ್ಡು ಅದೇ ಅಣ್ಣ, ತಿಂಡಿ ಜೋಳ ನುಚ್ಚು, ರಾಗಿ ಎಲ್ಲ ಮಿಕ್ಸ್ ಮಾಡಿ.
ತಿಂಡಿ ಜೋಳ ಚೂರಾಗಿ ಮತ್ತೆ ಕೊಡ್ತೀರಾ? ಬೇರೆ ಏನಾದರೂ ಕೊಡ್ತೀರಾ?
ಬೇರೆ ಏನಿಲ್ಲ ಅಣ್ಣ, ಹಾಲು ಮೊಟ್ಟೆ, ಹಾಲು ಮೊಟ್ಟೆ.
ಪ್ರೋಟೀನ್ ಇರೋವಂಥದ್ದು ಏನಾದರೂ ಫುಡ್ಸು? ಹಾಲು ಮೊಟ್ಟೆ ಕೊಡ್ತೀರಾ?
ಹಾಂ, ಡೈಲಿ ಕೊಡ್ತೀವಿ, ಡೈಲಿ ಕೊಡ್ತೀವಿ.
ಯಾವಾಗ ಡೈಲಿನ ಅದು ಹಾಲು ಮೊಟ್ಟೆ? ಹಾಲು ಮೊಟ್ಟೆ ಡೈಲಿ ಕೊಡಲೇಬೇಕು. ಆಮೇಲೆ ಇದು ಡೈಲಿ ಏನು ವಾಕಿಂಗು, ಜಾಗಿಂಗು, ಸ್ವಿಮ್ಮಿಂಗು ಏನು ಮಾಡಿಸ್ತೀರಾ?
ಸ್ವಿಮ್ಮಿಂಗ್ ಮಾಡಿಸ್ತೇವೆ ಅಣ್ಣ, ಈಜು ಹಾಕ್ತೀವಿ, ವಾಕಿಂಗ್ ಮಾಡಿಸ್ತೀವಿ.
ಹಾ, ಯಾವಾಗ ಯಾವ ಟೈಮಲ್ಲಿ ಅದು ಮಾಡ್ಸೋದು ನೀವು ಸ್ವಿಮ್ಮಿಂಗು ಜಾಗಿಂಗು
ಅಂದರೆ ಹಬ್ಬ ಒಂದು 15 ದಿವಸ ಐತಿ ಅಂದಾಗ, 8 ದಿನ ಐತಿ ಅಂದಾಗ ಹಬ್ಬಕ್ಕೆ ಈಜಿಗೆ ಹಾಕ್ತೀವಿ
ಹಾಕ್ತೀರಾ? ಹಬ್ಬ ಒಂದು 7-8 ದಿನ ಇರೋ ಟೈಮ್ ಮಾಡ್ರೆ ಸಾಕು. ಈಗ ಹೆಂಗಂದ್ರೆ ಒಂದು ತಿಂಗಳ ಮುಂಚೆ ನಿಮಗೆ ಹಬ್ಬ ಇರೋದು ಗೊತ್ತಾಗುತ್ತೆ ಹೌದಾ?
ಸಾಕು. ಟ್ರೈನಿಂಗ್ ಹಂಗೆ ಅಂದ್ರೆ. ಹಾಂ ಹಾಂ,
ಹಬ್ಬಕ್ಕಿಂತ ಮುಂಚೆ ಹೇಳ್ತಾರ ನಿಮಗೆ?
ಗೊತ್ತಾಗತ್ತಣ್ಣ. ಈಗ ಎಲ್ಲ ಇದು ಬರುತ್ತಲ್ಲ, ವಾಲ್ ಪೇಪರ್ ಎಲ್ಲ ಅನ್ಸ್ತಾರಲ್ಲ, ಗೊತ್ತಾಗುತ್ತೆ.
ಹಾ ಹಾ, ಗೊತ್ತಾಗುತ್ತೆ. ಅವಾಗ ನೀವು ರೆಡಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತೀರಾ.
ಹಾಂ
ಅಲ್ಲಿ ಹಾಕ್ಬೇಕು ಅಂತ ಗೊತ್ತಾದ್ಮೇಲೆ ನೀವು ಅಲ್ಲಿ ರೆಡಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತೀರಾ.
ಹಾಂ ಅಣ್ಣ.
ಅಭಿಮಾನಿಗಳನ್ನ ಏನ್ ಗಳಿಸಿದೆ ಅಣ್ಣ ಇದು ಹೋರಿ?
ಅಣ್ಣ, ಅಭಿಮಾನಿಗಳು ಅಂದ್ರೆ ಲೆಕ್ಕನೇ ಇಲ್ಲ.
NTC ಅಂತ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ.
ಹಾಂ ಅಣ್ಣ, ಹೌದು.
ಇದು ಬಿಟ್ರೆ ಬೇರೆ ಹೋರಿಗಳಿದಾವ ಅಣ್ಣ?
ಅಭಿಮಾನಿಗಳಂದ್ರೆ ಎದಿ ಮ್ಯಾಗ ತಂದೆ ತಾಯಿ ಹೆಸರು ಹಾಕ್ಸಂದ್ರಲ್ಲ ಗೊತ್ತಿಲ್ಲ ಅಣ್ಣ, ಇದ್ರ ಹೆಸರು ಹಾಕ್ಸಂದ್ರಣ್ಣ.
ಹಾ ಹಾ ಹಾ, ಸಾಹುಕಾರ ಅಂತ ಹಾಕ್ಸ್ಬಿಟ್ಟಿರ.
ಅದ್ರಲ್ಲಿ ಆಕ್ಚುಲಿ ನಾನು ಒಬ್ಬನು. ಸಾಹುಕಾರ 107 ಅಂದ್ರೆ ನಮ್ಮ ಬ್ರ್ಯಾಂಡ್ ಅಣ್ಣ ಅದು.
ಸಾಹುಕಾರ ಸಾಹುಕಾರ NTC.
NTC ಸಾಹುಕಾರ 107.
ಹಾ ಹಾ, ಆಲ್ರೆಡಿ ನೀವು ಒಂದು ಟ್ಯಾಟೂನ ಹಾಕ್ಸ್ಬಿಟ್ಟಿದ್ದೀರಾ.
ಹೌದಣ್ಣ.
ಓಕೆ ಅಣ್ಣ.
ಎಲ್ಲರೂ ಅದ್ರ ಮೂರ್ತಿ ಎಲ್ಲ ಟ್ಯಾಟೋ ಎಲ್ಲ ಕೈಯಲ್ಲಿ ಹಾಕ್ಸಿಂದಾರ.
ಕೈಯಲ್ಲಿ ಅಷ್ಟು ಫ್ಯಾನ್ಸ್ ಇದ್ದಾರೆ, ಅಭಿಮಾನಿಗಳು, ಹೆಚ್ಚಿನ ಸಂಖ್ಯೆಯ ಅಭಿಮಾನಿಗಳು.
ಇದಾರಣ್ಣ, ಇದಾರಣ್ಣ, ಹೆಚ್ಚಿನ ಸಂಖ್ಯೆ ಇದಾರಣ್ಣ.
ಇನ್ನು ಇದು ಬಿಟ್ರೆ ಬೇರೆ ಹೋರಿಗಳಿದಾವಣ್ಣ ನಿಮ್ಮ ಹತ್ರ?
ನಮ್ಮ ಹತ್ರ ಇದಾವಣ್ಣ, ಇನ್ನೂ 5 ಹೋರಿ ಇದಾವೆ.
5 ಹೋರಿ ಇದಾವೆ. ಹೋರಿ ಹೆಸರು ಹೇಳ್ಬೋದಣ್ಣ?
NTC ಸಾಹುಕಾರ ಅಂತ ಹೇಳ್ಬಿಟ್ಟು ಫಸ್ಟ್ ಅಣ್ಣ ಇದು ಫಸ್ಟ್.
NTC ಸಾಹುಕಾರ ಫಸ್ಟು. ಹಾ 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 ಹಾ
ಸೆಕೆಂಡ್ ಸರ್ಕಾರ ಅಂತೇಳಿ NTC ಸರ್ಕಾರ, NTC ಅಧಿಪತಿ, NTC king, NTC ವಾರಸ್ದಾರ.
ಹಾ. ಈ NTC ಅನ್ನೋ ಒಂದು ಬ್ರ್ಯಾಂಡ್ ಮೇಲೆ ಎಲ್ಲ ಹೋರಿಗಳಿಗೂ ಒಂದೊಂದು ಹೆಸರಿದೆ.
ಹಾಂ ಅಣ್ಣ, ಒಂದು ಹೆಸರಿದೆ.
ಈ NTC ಅಂದ್ರೆ ಏನಣ್ಣ ಅದು?
NTC ಅಂದ್ರೆ ಅವ್ರ ಅಪ್ಪರ ಸರ್ನೇಮ್ ಅಣ್ಣ ಅದು.
ಸರ್ನೇಮ.
ಅಂದ್ರೆ ನಾಗರಾಜಪ್ಪ ತಾರ್ಕೇಶಪ್ಪ ಚಳಗೇರಿ ಅಂತ ಹೇಳಿ.
ಹಾ, ಚಳಗೇರಿ ಅಂತ ಹೇಳಿ.
ಹಾಂ,
ಇದು ಹೋರಿ ಮಾಲೀಕರು ಬಂದವಣ
ಮಾಲಕರು ಮಾಸೂರಣ್ಣ, ಮುತ್ತುರಾಜ್ ಅಂತೇಳಿ.
ಮಾಸೂರು. ಅವ್ರ ಹೆಸರು ಮುತ್ತುರಾಜು.
ಮುತ್ತುರಾಜ್.
ಅವ್ರು ಇರೋದು ಮಾಸೂರಲ್ಲೇ ಇರೋದಾ?
ಹಾಂ ಅಣ್ಣ,
ಅಂದ್ರೆ ನೀವು ಇವಾಗ ಹೋರಿನ ತಗೊಬಂದಿರೋದಾ, ನೀವು ನೋಡ್ಕೊಂತ ಇರೋದಾ ಏನು?
ನಾವು ಅಲ್ಲೇ ನೋಡ್ಕೊಂತ ಇರೋದು ಅಣ್ಣ, ನೋಡ್ಕೊಂತ.
ಅಲ್ಲೇ ನೋಡ್ಕೊಂತ ಇರೋದು. ಈ ಹೋರಿ ಎಲ್ಲಿ ಹೋದ್ರು ಅದ್ರ ಜೊತೆ ನೀವೇ ಹೋಗ್ಬಿಡ್ತೀರಾ.
ಹಾಂ, ಹೋಗ್ಬಿಡ್ತೇವಣ್ಣ.
ಈಗ ಹೆಂಗೆ ಅಭಿಮಾನಿಗಳು ಅಪೇಕ್ಷೆ?
ತಂದೆ ತಾಯಿ ಹೋಗಂದ್ರೆ ಹೊಕ್ಕವಿಲ್ಲ ಗೊತ್ತಿಲ್ಲ, ಇದು ಹೊಂಟೈತಿ ಅಂದ್ರೆ ಮಾತ್ರ ಹೋಗ್ತೇವಣ್ಣ.
ಹಾ ಹಾ. ಹೋರಿ ಹಬ್ಬಕ್ಕೆ ಈಗ ಅಭಿಮಾನಿಗಳು ಕೆಲವು ಕಡೆ ಹೋರಿ ಹಬ್ಬ ಇರುತ್ತೆ, ಅಭಿಮಾನಿಗಳು ಕರ್ಕೊಂಡು ಹೋಗ್ತಾರ ಹೋರಿನ ಬಂದು, ಅವರೇ ಬಂದು ಹೋರಿ ನಮ್ಮ ಹಬ್ಬಕ್ಕೆ ಆ ಕಡೆಗೆ ಬಿಡ್ಬೇಕಾಗತ್ತೆ ಬರ್ರಿ ಅಂತ ಹೇಳ್ತಾರ, ಕರ್ಕೊಂಡು ಹೋಗಿದ್ದಾರೆ.
ಬಂದಾರಣ್ಣ, ಬಂದು ಕರ್ಕೊಂಡ್ ಹೋಗಿದಾರಣ್ಣ. ಸುಮಾರು ಟೈಮ್ ಕರ್ಕೊಂಡ್ ಹೋಗಿದಾರೆ.
ಅದೆಲ್ಲ ಖರ್ಚು ಅವರೇ ನೋಡ್ಕೋತಾರ?
ನಮ್ ಇಲ್ಲ ಅಣ್ಣ, ಇಲ್ಲ ಇಲ್ಲ, ನಮ್ಮ ಮುತ್ತಣ್ಣನ ಖರ್ಚು.
ಇಲ್ಲ. ಹಾ, ಇದು PP ಹೋರಿನ ಕೊಬ್ಬರಿ ಹೋರಿನ ಅಣ್ಣ?
PP ಹೋರಿ ಅಣ್ಣ ಇದು.
PP ಹೋರಿ. ಇದು ಯಾವ ತಳಿ ಅಣ್ಣ? ತಳಿ
ತಳಿ ಅಂದ್ರೆ ನಂಬ್ರಿ ಅಣ್ಣ, ನಂಬ್ರಿ.
ನಮ್ರಿನಾ? ನಮ್ರಿ ಹೋರಿ ತಳಿ ಬಂದು ನಮ್ರಿ.
ಹಾಂ,
ಈಗ ಹೋರಿ ಹಬ್ಬಕ್ಕೆ ಬಿಡುವಾಗ ನೀವು ಎಷ್ಟು ಖರ್ಚು ಬರ್ಬೋದಣ್ಣ ಸುಮಾರು?
ಸುಮಾರು ಒಂದು ಈ ಊಟ ತಿಂಡಿ ಎಲ್ಲ ಸೇರಿ ಒಂದು 70-80 ಸಾವಿರ ಬರ್ಬೋದು ಅಣ್ಣ.
70-80 ಸಾವಿರ ಖರ್ಚು ಬರುತ್ತೆ ನಿಮಗೆ.
ಒಂದು ಹಬ್ಬಕ್ಕೆ ಬರುತ್ತಣ್ಣ.
NTC ಹಬ್ಬಕ್ಕೆ NTC ಬಿಡ್ತಾ ಇದೀರಾ ಅಂದ್ರೆ ಹಬ್ಬಕ್ಕೆ ಒಂದು 80,000 ಖರ್ಚು ಬರುತ್ತೆ.
ಅಲ್ಲಿ ಒಂದು ಹೋಟ್ಲ್ ಐತಿ ಅಂತ ಹೇಳಿದ್ರೆ ಅಲ್ಲಿ ಹೋಟ್ಲಿಗೆ ಹೋಗಿ NTC ಅಂತ ಹೇಳಿದ್ರೆ ಅಣ್ಣ, ಹೋಟ್ಲಲ್ಲಿ ಏನು ಈ ತಿರುಗಿ ಏನು ಮಾತಾಡಂಗಿಲ್ಲ, ಸೀದಾ ಊಟ
ಹೌದಾ? ಹೌದಾ? ಈಗ ಹೋರಿ ಬಿಡುವಾಗ ಗೇಟಿಂದ ಈ ಕಡೆ ಬಿಡ್ತೀರಾ ಹೌದಾ? ಹೋರಿನ ಬಿಡುವಾಗ ಯಾವಾಗ ನೀವೇ ಬಿಡ್ತೀರಾ ಇಲ್ಲ ಬೇರೆ ಹುಡುಗರು ಬಿಡ್ತಾರೋ?
ನಾವೇ ಬಿಡ್ತೇವಣ್ಣ. ಇದನ್ನ ಮಾತ್ರ ನಾನೇ ಬಿಡೋದು
ನೀವೇ ಬಿಡ್ತೀರ. ಇದನ್ನ ಬಿಡ್ಬೇಕಂದ್ರೆ ಈಗ ಸಲಿಗೆ ಇರೋರೇ ಹೋಗ್ಬೇಕಾ?
ಅಣ್ಣ. ಸಲಿಗೆ ಇರೋರು ಹೋಗ್ಬೇಕು
ಮತ್ತೀಗ ಹೋರಿ ಪಾಸ್ ಆದ್ಮೇಲೆ ಮುಂದೆ ಹಿಡಿದು ನಿಲ್ಸ್ಬೇಕಂದ್ರೆ?
ಅಣ್ಣ. ಮುಂದೆ ಇಡಕ್ಕೆ ಇನ್ನೊಬ್ಬ ಗಣೇಶ ಅಣ್ಣ ಅಂತ ಇದ್ದಾನಣ್ಣ, ಅವ್ರು ನೋಡಿದ್ರೆ ಸುಮ್ ಸೀದಾ ಹೋಗ್ತಾವ.
ಹಾ, ಸೀದಾ ಹೋಗುತ್ತೆ, ನಿಲ್ಲುತ್ತೆ, ಎಲ್ಲೋ ಆ ಕಡೆ ಈ ಕಡೆ ಹೋಗಕ್ ಹೋಗಲ್ಲ.
ಹಾಂ, ಇಲ್ಲ ಅಣ್ಣ, ಎಲ್ಲೇ ಹೋಗಲ್ಲ.
ಹೌದಾ? ಹೋರಿ ಎಷ್ಟು ಹಬ್ಬ ಮಾಡಿರ್ಬೋದಣ್ಣ ಸುಮಾರು?
ಸುಮಾರು ಜಾಸ್ತಿನೇ ಮಾಡಿತ್ತು,
ಜಾಸ್ತಿನೇ ಹಬ್ಬ ಮಾಡಿದೆ. ಜಾಸ್ತಿ ಅಂದ್ರೆ ಎಷ್ಟಿರ್ಬೋದು?
ಒಂದು ಇರ್ಬೋದಣ್ಣ, ಒಂದು 150 ಹಬ್ಬ ಮಾಡಿರ್ಬೋದಣ್ಣ.
ಎಷ್ಟು ಸುಮಾರು ಪ್ರೈಸು ಎಷ್ಟು ಪ್ರೈಸ್ ತಗೊಂಡಿರ್ಬೋದಣ್ಣ?
ಪ್ರೈಜ್ ಅಣ್ಣ ಹ್ಯಾಟ್ರಿಕ್ ಬಂಪರ್ ಹೊಡೆದೈತಿ, Hat trick bumper ಹೊಡೆದೈತಿ.
ಹಾ, hat trick bumper. Bumper ಅಂದ್ರೆ ಸಾಲಿಡ್ 3 ಬಂಪರು.
ಅಂದ್ರೆ ಸಾಲಿಡ್ 3 ಬಂಪರ್.
ಎಲ್ಲೆಲ್ಲಿ ಅಂತ ಹೇಳ್ಬೋದಣ್ಣ?
ಹಾಂ, 3 ಹಬ್ಬದಲ್ಲಿ. ಫಸ್ಟ್ ಹಾನಗಲ್ ಅಣ್ಣ,
ಹಾನಗಲ್. ಹಾನಗಲಲ್ಲಿ ಏನ್ ಪ್ರೈಸ್ ತಗೊಂಡಿದೆ?
ಅಲ್ಲಿ ಬೈಕ್ ಅಣ್ಣ. First bumper bike HF Deluxe, HF Deluxe.
Bumper bike. Bike ಯಾವುದು? HF Deluxe bike. Next ಇನಾಮ್ ಮುತ್ತಾಳಿ.
ಇನ್ನ ಮುತ್ತಳ್ಳಿ ಅಣ್ಣ, ರಾಯಲ್ ಎನ್ಫೀಲ್ಡ್ ಬಂದಿತ್ತು ಅಲ್ಲಿ ಅಣ್ಣ.
ಅಲ್ಲಿ ರಾಯಲ್ ಎನ್ಫೀಲ್ಡ್ ಬುಲೆಟ್ 350 ಕೊಟ್ಟರು ಒಂದು ಬಂಪರ್ ತಗೊಂಡಿದೆ.
ಹಾಂ ಅಣ್ಣ.
ನೆಕ್ಸ್ಟ್
ನೆಕ್ಸ್ಟ್ ಅಕ್ಕಿ ಆಲೂರು ಅಣ್ಣ.
ಅಕ್ಕಿ ಹಾಲವರು. ಅಕ್ಕಿ ಹಾಲವರಲ್ಲಿ ಏನ್ ಬಂಪರ್ ಅಣ್ಣ?
ಅಕ್ಕಿ ಆಲೂರಲ್ಲಿ ಇದು ಪ್ಲಾಟಿನ ಗಾಡಿ ಕೊಟ್ರಣ.
ಪ್ಲಾಟಿನ ಗಾಡಿನಾ? ಈಗ ರೀಸೆಂಟ್ ಆಗಿ ಏನಾದ್ರು ಬಂಪರ್ ತಗೊಂಡಿದ್ಯಾ ಅಣ್ಣ?
ರೀಸೆಂಟ್ ಅಲ್ಲಿ ಅಂದ್ರ ಇವಾಗ ಕಮ್ಮಿ ಮಾಡಿದೇವಣ್ಣ, ಈ ಹೋರಿ ಹಾಕೋದ್ ಕಮ್ಮಿ ಮಾಡಿದೇವಿ.
ಹಾ,
ಸರ್ಕಾರ, ಅಧಿಪತಿ ಅವೆಲ್ಲ ಹಾಕ್ತೇವಣ್ಣ, ಕಿಂಗ್ ಅವೆಲ್ಲ ಹಾಕ್ತೇವೆ.
ಸರ್ಕಾರ, ಅಧಿಪತಿ, ಕಿಂಗ್ ಅದು ಹೋರಿಗಳು ಅವು
ಹಾ, NTC ಹೋರಿಗಳೇ.
NTC ಹೋರಿಗಳು.
ಹಾ
ಈಗ ಹೋರಿಗಳು ಬಗ್ಗೆ ನೀವೀಗ ಸಾಕ್ತೀರಾ ಹೌದಾ?
ಅಣ್ಣ.
ಹೋರಿ ನಿಮ್ಮ ಹತ್ರ ಯಾವ ತರ ಇರುತ್ತೆ, ಇದ್ರ ಮುಗ್ಧತೆ?
ಅಣ್ಣ ಈಗ ನಮ್ಮ ಅಪ್ಪನ ನಾವು ಮಾತು ಕೇಳ್ತಾವಿಲ್ಲ ಗೊತ್ತಿಲ್ಲ, ಆ ಥರ ಕೇಳ್ತತಣ್ಣ ನಮ್ಮ ಮಾತು ಕೇಳ್ತತ, ಕೇಳೇ ಕೇಳ್ತ.
ಹಾ, ಕೇಳೋದಕ್ಕೆ ಯಾವಾಗ್ಲೂ ನಿಮ್ಗೆ ಏನ್ ತೊಂದರೆ ಕೊಡಲ್ಲ. ಹೆಂಗೆ ಅನಾಹುತ ಏನಾದ್ರು ಮಾಡಿದ್ಯಾ ಯಾವಾಗಾದ್ರೂ?
ಇಲ್ಲ ಇಲ್ಲ ಅಣ್ಣ, ಇಲ್ಲ. ನಮಗೆ ಯಾರಿಗೂ ಏನು, ಯಾರಿಗೂ ನಮಗೇನು
ಎಲ್ಲಾರು ಬೇರೆ ಕಡೆ ಅನಾಹುತ ಮಾಡಿದ್ಯಾ? ಅಕಾಡದ ಒಳಗಡೆ ಏನಾದ್ರು ಅನಾಹುತ ಆಗಿದ್ಯಾ?
ಆಕಾರದೊಳಗಡೆ ಅಣ್ಣ ಕೈ ಬಾಡಿದರಿಗೆ ಅವರಿಗೆಲ್ಲ ಅನಾಹುತ, ಪೈಲ್ವಾನ್ರಿಗೆಲ್ಲ ಅನಾಹುತವಾಗಿದೆ ಅಣ್ಣ, ಆಗಿದೆ ಅಣ್ಣ.
ಹಾ, ಈ ಹಿಡಿಯೋರಿಗೆ, ಪೈಲ್ವಾನ್ರಿಗೆ ಅನಾಹುತ ಆಗಿದೆ. ಎಷ್ಟ್ ಕಡೆ ಆಗಿರ್ಬೋದು ಸುಮಾರು?
ಸುಮಾರು ಹೋದಲ್ಲೆಲ್ಲ ಒಂದಾದ್ರೂ ಅನಾಹುತ ಆಗೇ ಆಗಿದೆ ಅಣ್ಣ, ಆಗೈತಣ್ಣ, ಒಂದಾದ್ರೂ ಅನಾಹುತ.
ಒಂದು ವಾರ ಅನಾಹುತ ಆಗೇ ಆಗುತ್ತೆ. ಅಂದ್ರೆ ಹಿಡಿಯಕ್ಕೆ ಈಗ ಟ್ರೈ ಮಾಡ್ತಾರೆ, ಆ ಟೈಮಲ್ಲಿ ಕೈ ತಾಗುತ್ತೆ, ಹೊಡೆತ ಬೀಳುತ್ತೆ, ಹಿಂಗಾಗುತ್ತೆ.
ಹಾಂ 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 ಆಗ್ಯದಣ್ಣ ಹಾಗೆ.
ಅಷ್ಟ್ ಬಿಟ್ರೆ ಈಗ ನಿಮ್ಮ ಏನು ನೋಡ್ಕಂತೀರಲ್ಲ, ನಿಮ್ ಮೇಂಟೆನೆನ್ಸ್ ಇದೆಯಲ್ಲ ಈ ಹೋರಿಗೆ, ಅವ್ರಿಗೆ ಏನಾದ್ರು ತೊಂದರೆ ಕೊಡುತ್ತಾ?
ಹಾಂ ಹಾಂ ಅವ್ರಿಗೇನು ತೊಂದರೆ ಕೊಟ್ಟಿಲ್ಲ ಅಣ್ಣ ಯಾರಿಗೂ.
ಹಾ, ಮನೆಯವ್ರ ಜೊತೆ ಎಲ್ಲ ಚೆನ್ನಾಗಿದ್ಯಾ ಹೋರಿ?
ಮನೆಯವ್ರ ಜೊತೆ ಒಂಥರ ಮಗು ಇದ್ದಂಗೆ ಇರುತ್ತೆ
ಮಗು ಇದ್ದಂಗೆ. ಹೋರಿ ಬಗ್ಗೆ ನಾಲ್ಕು ಮಾತು ಹೇಳ್ತೀರಾ ಏನಾದ್ರು? ಒಂದು ಮಾತು ಹೇಳ್ರಿ.
ಅಣ್ಣ. ಮುಗ್ಧತೆ ಅಂದ್ರೆ ಮುಗ್ಧತೆನೆ, ಅಂದ್ರೆ ಭಾಳ ಸ್ಮೂತ್.
ಹಾ ಹಾ,
ಹೊಡೆದ್ರೆ ಯಾರಾದ್ರೂ ಹೊಡೆದ್ರೆ ನಾವೇ ಹೊಡೆದ್ರಣ್ಣ ನಮಗೆ ಹೊಡೆಯೋರಿಗೆ ಸಮಾಧಾನ ಇರಲ್ಲ, ಅದ್ರದ್ದು ಇರಲ್ಲ.
ಸಮಾಧಾನ ಇರಲ್ಲ, ಹೊಡಿಲೇಬೇಕು ಅದಕ್ಕೆ.
ನಮಗೆ ತಿರುಗಿ ಹೊಡೆಯೋ ಮಟ್ಟ ಸಮಾಧಾನ ಇರಲ್ಲ ಅದಕ್ಕೆ.
ಮಕ್ಳ ತರ ಸಾಕಿದೀರ ಹಂಗ, ನೀವೇ ನೋಡ್ಕೊಳ್ಳೋದ ಇದನ್ನ ಯಾವಾಗ್ಲೂ?
ಹೌದಣ್ಣ. ಹಾಂ, ನಾವು ಗಣೇಶಣ್ಣ ಅಂತಂದ್ರಣ್ಣ ಅವರೇ ನೋಡ್ಕೊಂಡು.
ಹಾ ಹಾ
ನಾವು ಒಂದ್ಸಲ ಎರಡ್ ಸಲ ಹೊಡೆದಿವಿ ಅಂದಣ್ಣ ತಿರುಗಿ ಆ ಕಂಬಿಲಿ ಹೊಡೆಯೋವರೆಗೂ ಸಮಾಧಾನ ಇರಲ್ಲ ಅಣ್ಣ.
ಹಾ ಹಾ,
ನೀರ್ ಹಾಕಿ ಬರೋ ಹೊತ್ನಾಗ ಇಲ್ಲ ಕಟ್ಟಿ ಬರೋ ಹೊತ್ನಾಗ ಆದ್ರೂ ಒಂದ್ ಟೈಮ್ ಆದ್ರೂ ಹೊಡಿತೈತಿ.
ಮಂತ್ಲಿ ಇದ್ರದ್ದು ಏನ್ ಮೇಂಟೆನೆನ್ಸ್ ಆಗುತ್ತೆ ಅಣ್ಣ? ಎಷ್ಟು ಮೇಂಟೆನೆನ್ಸ್ ಆಗುತ್ತೆ ಡೈಲಿ? ಮಂತ್ಲಿ ಮೇಂಟೆನೆನ್ಸ್ ಮಾಡ್ಬೇಕು ಹೌದಾ? ಎಷ್ಟು ಖರ್ಚಾಗ್ಬೋದು ಸುಮಾರು?
ಸುಮಾರು ಅಣ್ಣ ಒಂದು ಮಂತ್ಲಿ ಅಂದ್ರೆ ಒಂದು 20, 30, 40 ಸಾವಿರ ರೂಪಾಯಿ ಬರ್ಬೋದು.
ಹೌದಾ? ನೆಕ್ಸ್ಟ್ ಯಾವ್ದಾದ್ರು ಹಬ್ಬಕ್ಕೆ ಹೋರಿ ಹಾಕೋ ಪ್ಲಾನ್ ಯಾವ್ದಾದ್ರು ಇದೆಯಾ?
ಇವಾಗ ಅಧಿಪತಿ ಹೋಗ್ತಾ ಇದೆ ಅಣ್ಣ, ಇಲ್ಲಿ ಕುಂಸಿ ಆ ಕಡೆಗೆ ಹೋಗ್ತಿದೆ.
ಅಧಿಪತಿ ಕುಂಸಿ ಹಾಕೋಡಕ್ಕೆ ಇದು NTC ಸಾಹುಕಾರನ ಎಲ್ಲಾದ್ರೂ ಹಾಕೋಡಕ್ಕೆ ಹಾಕೋ ಪ್ಲಾನ್ ಇದೆಯಾ ಅಣ್ಣ?
ಸಾಹುಕಾರ ನೀವು ಸದ್ಯ ಎಲ್ಲಿ ಇಲ್ಲ ಅಣ್ಣ, ರೆಸ್ಟಿಗೆ ಬಿಟ್ಟಿದೆ ಅದು.
ಹಾ, ರೆಸ್ಟಿಗೆ ಬಿಟ್ಟಿದ್ದೀರಾ?
ಅಣ್ಣ ಯಜಮಾನ ಅಲ್ಲ,
ಹೌದಾ? ಎಷ್ಟು ಏಜ್ ಆಗಿದೆ ಅಣ್ಣ ಇದಕ್ಕೆ ಹೋರಿಗೆ?
ಏಜು ಅಷ್ಟು ಮಾಹಿತಿ ಇಲ್ಲ ಅಣ್ಣ, ಏಜ್ ಎಷ್ಟು ಅಂತ ಗೊತ್ತಿಲ್ಲ.
ಹೌದಾ, ಸರಿ, ಓಕೆ ಅಣ್ಣ, ತುಂಬಾ thanks ಹೇಳಿದ್ಕೆ. ಓಕೆ.
ಬರೋಣ.